ರೈತ ಬಾಂಧವರಿಗೆ ನಮಸ್ಕಾರ ಇವತ್ತು ನಮ್ಮ ಬಸವನ ಬಾಗೇವಾಡಿ ತೋಟಗಾರಿಕಾ ರೈತ ಉತ್ಪಾದಕರ ಕಂಪನಿ ಅಧ್ಯಕ್ಷರಾಗಿ ಮಾತಾಡುವಂಥ ವಿಷಯ ಏನಪ್ಪ ಅಂದರೆ ನಾವು ಇದೇ ತಿಂಗಳು ಮಾರ್ಚ್ ಮೂವತ್ತೊಂದನೇ ತಾರೀಕು ಸೋಮವಾರ ದಿವಸ ಉಳ್ಳಾಗಡ್ಡಿ ಮಾರ್ಕ್ ಮಾರುಕಟ್ಟೆ ಕೇಂದ್ರವನ್ನು ಈಗ ಮಾಡಬೇಕಂತೇಳಿ ಒಂದು ನಿಶ್ಚಯ ಮಾಡಿದ್ದೆವು ಅದನ್ನು ಎಲ್ಲ ರೈತ ಬಾಂಧವರು ಇದರ ಸದುಪಯೋಗ ಪಡ್ಕೋಬೇಕು ಯಾಕೆ ಇದನ್ನು ಮಾಡ್ಲಾಕೈತಿವು ಇವತ್ತು ನಮ್ಮ ಬಸವನಬಾಗೇಹಳ್ಳಿ ತಾಲೂಕಿನಲ್ಲಿ ಅತಿ ಹೆಚ್ಚು ಉಳ್ಳಾಗಡ್ಡಿ ಬೆಳೆಯುವಂಥ ಇದು ನಮ್ಮದು ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಉಳ್ಳಾಗಡ್ಡಿ ಬರ್ತೈತಿ ಇದನ್ನು ನೋಡಿ ನಾವೆಲ್ಲ ರೈತರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಮಾರುಕಟ್ಟೆಯನ್ನು ಒಂದು ಒಳ್ಳೆ ಮಾರ್ಕೆಟಿಗೆ ಒದಗಿಸ್ಬೇಕಂತೇಳಿ ಒಂದು ಚಿಂತನೆ ಮಾಡಿ ನಾವು ನಾಶಿಕ್ ಹೋಗಿ ನಾಶಿಕದಲ್ಲಿ ಶಿಕ್ಕಾಪಟ್ಟಿ ಉಳ್ಳಾಗಡ್ಡಿ ಬೆಳಿತಾರೆ ಇಂಥ ರೂಡಿಗೆ ಅವರು ಇಂಥದೇ ಶೆಡ್ ಹಾಕ್ಯಾರೆ ಇಂಥದ ಕಡಿಮೆ ಖರ್ಚಿನೊಳಗೆ ಶೆಡ್ ಹಾಕಿ ಅಲ್ಲಿ ಅಲ್ಲಲ್ಲಿಗೆ ಎಂಟು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಒಂದೊಂದು ಮಾರುಕಟ್ಟೆ ಕೇಂದ್ರಗಳನ್ನ ಮಾಡ್ಕೊಂಡರೆ ಅಲ್ಲಿ ರೈತರುಗಳು ತಂದು ಕಿಸಿಂದ ಉಳ್ಳಾಗಡ್ಡಿ ಹಾಕ್ತಾರೆ ಉಳ್ಳಾಗಡ್ಡಿ ಹಾಕಿ ರೈತರು ಸವಾಲು ಮಾಡ್ಕೊಂಡು ಹೋಗ್ತಾರೆ ಮುಂದೆ ಅವರೆಲ್ಲ ಗ್ರೇಡ್ ಮಾಡಿ ಬೇರೆ ಬೇರೆ ಬ ರಾಜ್ಯಗಳಿಗೆ ಕಳಿಸ್ತಾರೆ ಹೈಯೆಸ್ಟ್ ಮತ್ತೆ ಮಹಾರಾಷ್ಟ್ರದಾಗ ಬೆಳೆಯುವಂಥದ್ದಂದ್ರೆ ಏರಿಯಾ ಅದನ್ನೆಲ್ಲ ಸ್ಟಡಿ ಮಾಡಿ ನಾವು ಇವತ್ತು ಒಂದು ಉಳ್ಳಾಗಡ್ಡಿ ಗ್ರೇಡಿಂಗ್ ಒಂದು ಹಾಕಿವು ಇದು ಮೇಜರ್ ನಮ್ಮ ರೈತರಿಗೆ ಒಂದು ಲಾಭದಾಯಕ ಅಂತೇಳಿ ನಮ್ಮ ಒಂದು ನಿರೀಕ್ಷೆ ಐತಿ ಹೆಂಗಂದ್ರೆ ಅದು ಉಳ್ಳಾಗಡ್ಡಿ ಗ್ರೇಡ್ ಮಾಡ್ತೈತಿ ಮೂವತ್ತೈದು ಎಮ್ ಎಮ್ ನಲ್ವತ್ತೈದು ಎಮ್ ಎಮ್ ಅ ಐವತ್ತೈದು ಎಮ್ ಎಮ್ ಅಮ್ ಎಮ್ ಮುಖಾಂತರ ಬರೋದ್ರಿಂದ ಇವತ್ತು ಎಲ್ಲ ಈ ಮೋರ್ ಮಾರ್ಕೆಟ್ಗಳು ಏನು ಬರ್ತಾವೆ ಸೂಪರ್ ಮಾರ್ಕೆಟ್ ಮಾರ್ಕೆಟ್ಗಳಿಗೆ ನಾವು ರೈತರು ಗ್ರೇಡ್ ಮಾಡಿ ಅವ್ರಿಗೆ ಐದೈದು ಕಿಲೋ ಇರ್ಬೋದು ಹತ್ತು ಕಿಲೋ ಇರ್ಬೋದು ಅವ್ರ ಐವತ್ತು ಕಿಲೋ ಇರ್ಬೋದು ಐವತ್ತು ಕಿಲೋ ಇರ್ಬೋದು ಆ ಮಾರ್ಕೆಟ್ಗಳಿಗೆ ನಾವು ಕಳಿಸಿಕೊಟ್ಟಿದ್ದೆ ಆದರೆ ರೈತರಿಗಿ ಒಂದು ರೂಪಾಯಿ ಎರಡು ರೂಪಾಯಿ ಹೆಚ್ಚಿಗೆ ಸಿಗ್ತದಂತೆ ಒಂದು ನಿರೀಕ್ಷೆ ಐತಿ ಒಂದು ಅದನ್ನೇ ಒಂದು ನಮ್ಮಲ್ಲಿ ಇಲ್ಲಿ ತಂದೆ ಮ್ಯಾಗಿಂದ ಸವಾಲು ಮಾಡಿದ್ಮಾಗ ಮಾರ್ಕೆಟ್ ಮಾಡಿದ್ಮಾಗ ವ್ಯಾಪಾರಸ್ಥರು ಅದನ್ನು ಗ್ರೇಡ್ ಮಾಡೋಕೆ ಮಷಿನ್ಗೆ ಹಾಕೊಂಡು ತಿ ಗ್ರೇಡ್ ಮಾಡ್ಕೊಂಡು ಮಾರ್ಕೆಟ್ ಕಳಿಸಿದ್ರೆ ಅದೂ ಒಂದು ಅವಕಾಶ ಐತಿ ವ್ಯಾಪಾರಸ್ಥರಿಗೆ ಐತಿ ರೈತರಿಗೆ ಐತಿ ಆದ್ರೆ ನಿರಂತರ ಅವ್ರಿಗೆ ಕಳಿಸ್ಬೇಕಾದಂಥ ವ್ಯವಸ್ಥೆ ರೈತರಿಗೆ ಆಗೋದಿಲ್ಲ ಅದನ್ನು ಈ ವ್ಯಾಪಾರಸ್ಥರ ಮುಖಾಂತರ ಆಗ್ಬೋದು ಅಂತೇಳಿ ಒಂದು ನಿರೀಕ್ಷೆ ಐತಿ ವ್ಯಾಪಾರಸ್ಥರು ಒಂದು ಲಾಭ ಆಕತ್ತಪ್ಪ ಅಂದರೂ ರೈತರಿಗೆ ಒಂದು ಎರಡು ರೂಪಾಯಿ ಲಾಭ ಆಗತ್ತೆ ಅಂದ್ರೆ ಒಂದು ರೂಪಾಯಿ ರೈತರಿಗೆ ಕೊಡುವ ಅವ್ರೇ ಹಿಂದೆ ಹಾಕೋದಿಲ್ಲ ಅದನ್ನು ಈ ಎಲ್ಲ ನಮ್ಮ ರೈತರು ಸದುಪಯೋಗ ಪಡ್ಕೋಬೇಕು ಈ ರೈತರ ಒಂದು ಹಿತದೃಷ್ಟಿಯಿಂದ ಈ ಬಸವನ ಮಗೇವಾಡಿ ತೋಟಗಾರಿಕಾ ರೈತ ಉತ್ಪಾದಕ ಕಂಪ್ನಿ ಇವತ್ತು ನಾಳೆ ಸೋಮವಾರ ಮೂವತ್ತೊಂದನೇ ತಾರೀಕಿನಿಂದ ಪ್ರತಿ ಸೋಮವಾರ ಮತ್ತು ಗುರುವಾರ ವಾರದಲ್ಲಿ ಎರಡು ದಿವಸ ಉಳ್ಳಾಗಡ್ಡಿ ಸವಾಲನ್ನು ಇಲ್ಲೇ ತೆಗೀತೀವಂತ ಹೇಳಿ ಹೇಳಣ್ಣ ಎರಡು ಮಾತು ಮುಗಿಸ್ತೀವಿ ಪ್ಲಸ್ ಈ ಕುಬ್ಗಡ್ಡಿ ಕ್ರಾಸ್ ಹತ್ರ ಈ ಮುಳವಾಡ ತಾಂಡ್ಯದ ಎರಡು ಹತ್ರ ಮಧ್ಯದಲ್ಲಿ ಬಾಲ್ಗೊಂಡು ಹೈಟೆಕ್ ನರ್ಸರಿ ಅಂತ ಐತಿ ನರ್ಸರಿ ಜಾಗದೊಳಗೆ ಇವತ್ತು ಈ ಶೆಡ್ ಅನ್ನು ಮಾಡಿವು ಈ ಪ್ಲೇಸ್ನಾಗ ಇವತ್ತು ಹಲವಾರು ರೈತರಿಗೆ ಸೌಲಭ್ಯಗಳಂದ್ರೆ ಈ ಬೇರೆ ಕಡೆ ವಿಚಾರ ಮಾಡಿದ್ರೆ ಬೇರೆ ಕಡೆದಕ್ಕಿಂತ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಮಾಡಿಕೊಡ್ಬೇಕಂತೇಳಿ ನಮ್ಮ ಕಂಪ್ನಿಯಿಂದ ನಾವೆಲ್ಲ ನಿರ್ಧಾರ ತೊಗೊಂಡೀವಿ ಅಂತ ಹೇಳ್ತೇನೆ